ನೋಡಿ, ಇವತ್ತು ಇಡೀ ರಾಜ್ಯದಲ್ಲಿ 224 ಶಾಸಕರ ಪೈಕಿ ವಿಭಿನ್ನವಾದಂಥ ಜನರ ಮಧ್ಯದಲ್ಲಿ ಆಚರಣೆ ಮಾಡ್ಕೊಳ್ತಾ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಕ್ಕ ಯಾರಾದರೂ ಇದ್ರೆ ಅದು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಎಸ್.ಆರ್. ವಿಶ್ವಣ್ಣರವರು. ಕೆಲವರೆಲ್ಲ ಶಾಸಕರು ರೆಸಾರ್ಟ್ಗಳಿಗೆ ಹೋಗ್ತಕ್ಕಂಥದ್ದು, ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದನ್ನ ನೋಡ್ತೀವಿ ನಾವು. ನಮ್ಮ ಶಾಸಕರು ನಮ್ಮ ಹೆಮ್ಮೆ. ಅವರು ಇವತ್ತು ಕಾರ್ಯಕರ್ತರ ನಡುವೆ ಇರಬೇಕು, ಜನರ ನಡುವೆ ಇರಬೇಕು ಅಂತೇಳಿ ಸುಮಾರು 35,000 ಜನರಿಗೂ ಹೆಚ್ಚು ಜನ ಕಾರ್ಯಕರ್ತರನ್ನ ಕರೆದಿ ಅವ್ರ ನಡುವೆ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಬೇಕು ಅಂತ ವಿಭಿನ್ನ ರೀತಿಯಲ್ಲಿ ಹ್ಯಾಂಡಿಕ್ಯಾಫ್ಟ್ಗೆ 3 ವೀಲರ್ ಸೈಕಲನ್ನು ಕೊಡ್ತಕ್ಕಂಥದ್ದು, 3 ವೀಲರು ದ್ವಿಚಕ್ರ ವಾಹನಗಳನ್ನ ಕೊಡ್ತಕ್ಕಂಥದ್ದು, ಯಾರು ದಿನನಿತ್ಯ ಪೇಪರ್ ಹಂಚಿಕೆ ಮಾಡ್ತಕ್ಕಂಥ ಯುವ ಮಿತ್ರರಿಗೆ ಸೈಕಲನ್ನು ಕೊಡ್ತಕ್ಕಂಥದ್ದು ಮತ್ತು ಬಡವರಿಗೆ 94 CC ಅಡಿಯಲ್ಲಿ ಹಕ್ಕುಪತ್ರಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಬ್ಯೂಟಿಷಿಯನನ್ನು ಮಾಡಿರ್ತಕ್ಕಂಥದ್ದು ಅವ್ರದ್ದೇ ಸ್ವತಃ ಟ್ರಸ್ಟಿಂದ ವಿಶ್ವವಾಣಿ ಫೌಂಡೇಶನಿಂದ ಬ್ಯೂಟಿಷಿಯನ್ ಟ್ರೈನಿಂಗನ್ನು ಕೊಟ್ಟು 1,000 ಜನರಿಗೂ ಹೆಚ್ಚು ಜನರಿಗೆ ಕಿಟ್ಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಹೆಣ್ಮಕ್ಳು ಸ್ವಾವಲಂಬಿಗಳಾಗಬೇಕು ಅಂತೇಳಿ 1,000ಕ್ಕೂ ಹೆಚ್ಚು ಜನರಿಗೆ ಹೊಲಿಗೆ ಟೈಲರಿಂಗ್ ಮಿಷಿನನ್ನು ಕೊಡ್ತಕ್ಕಂಥದ್ದು ಮತ್ತು ರೈತರಿಗೆ ಗಿಡವನ್ನು ಪರಿಸರವನ್ನು ಹೆಚ್ಚು ಮಾಡಬೇಕು, ಹಸಿರಿರಬೇಕು ಅನ್ನೋ ಕಾರಣಕ್ಕಾಗಿ ಸುಮಾರು 5,000ಕ್ಕೂ ಹೆಚ್ಚು ಗಿಡಗಳನ್ನು, ಹಣ್ಣಿನ ಗಿಡಗಳನ್ನು ರೈತರಿಗೆ ಉಚಿತವಾಗಿ ಹಂಚ್ತಕ್ಕಂಥ ಹತ್ತಾರು ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನ ಕೊಟ್ಟು ಸಾರ್ವಜನಿಕರ ನಡುವೆ, ಕಾರ್ಯಕರ್ತರ ನಡುವೆ ವಿಶೇಷವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ನಾಡಿನ ರಾಜಕೀಯ ಧುರೀಣರು ಆದಂಥ ಮಾಜಿ ಮುಖ್ಯಮಂತ್ರಿಗಳು ಆದಂಥ BS Yediyurappa ಅವರು ಕೂಡ ಬಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು, ಕಾರ್ಯಕರ್ತರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು ಒಂದೇ, ಭಗವಂತ ಅವರಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು 100 ಕಾಲ ಸುಖವಾಗಿರಲಿ, ಇನ್ನೂ ನೂರಾರು ವರ್ಷಗಳ ಕಾಲ ಇದೇ ರೀತಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳಿ ಜನರ ಮಧ್ಯೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಇಷ್ಟು ಜನರಿಗೂ 35,000 ಜನರಿಗೂ ಕೂಡ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು, 16 ಕೌಂಟ್ರಿಗೂ ಹೆಚ್ಚು ಒಂದು ನಾನ್ ವೆಜ್ ಕೌಂಟ್ರ್ಗಳನ್ನ ಮಾಡಿರ್ತಕ್ಕಂಥದ್ದು, 10ಕ್ಕೂ ಹೆಚ್ಚು ವೆಜ್ ಕೌಂಟ್ರ್ಗಳನ್ನ ಮಾಡಿರ್ತಕ್ಕಂಥದ್ದನ್ನ ನೋಡ್ಬೋದು ನೀವು. ಈ ಒಂದು ಸಂದರ್ಭ ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಸನ್ಮಾನ್ಯ ಶಾಸಕರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ.